ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್ ರೀ. ಇವತ್ತು ನಾನು ಸಾಯಂಕಾಲ ಆಗಿ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಯಾಕೋ ನೆಗಡಿ ಆದಂಗೆ ಆಗ್ಬಿಟ್ಟೈತ್ರಿ. ಇಲ್ಲಿ ನಮ್ಮ arishiya ಇದು ಮಾಡತ್ತಾಳ್ರಿ, ಬಿರಿಯಾನಿ ಮಾಡತ್ತಾಳ್ರಿ ಆಕಿ. ಆಕಿ ಲೇಯರ್ ಬಿರಿಯಾನಿ ಮಾಡ್ತಾ ಅಂತ. ಅಮ್ಮ 1 ಕೆಜಿ ಚಿಕನ್ ತರಿಸ್ಮಾ, ಭಾಳ ದಿನ ಆಗೈತಿ ನಂಗೆ ಬಿರಿಯಾನಿ ತಿನ್ನಂಗೆ ಅನ್ಸಕೈತಲ್ಲ, ನೀನ ಮಾಡಂಗಿದ್ರ ತರಿಸ್ತೀನಮ್ಮ ಅಂತ ಹೇಳಿದೆ. ಹ್ಞೂ ಅಂದಾಳ್ರಿ. ಹಾಗಾಗಿ ಆಕಿ ಈಗ ಉಳ್ಳಾಗಡ್ಡಿ ಹೆಚ್ಕೊಳಕತ್ತಾಳ. ಉಳ್ಳಾಗಡ್ಡಿ ಹೆಚ್ಚಾತಿಮ್ಮ? ಮೊಸರು ಐತಿಲ್ಲ ಅದ್ರಾಗ? ಬಿರಿಯಾನಿಗೆ ಹಾಕೈತಿ, ಇದಕ್ಕೆ ಹಾಕೈತಿ, ಚಟ್ನಿಗೆ ಹಾಕೈತೆ. ಹಾಂ, ಓಕೆ. ಉಳ್ಳಾಗಡ್ಡಿ ಹೆಚ್ಚಾಕತ್ತಾಳ್ರಿ ಆಕಿ. ನಮ್ಮ arishiya ಅಡುಗೆ ಮಸ್ತ್ ಮಾಡ್ತಾಳೆ, ಫಾಸ್ಟ್ ರೀ ಆಕಿ. ಬಿರಿಯಾನಿ ಅಂತೂ ಸೂಪರ್ ಮಾಡ್ತಾಳ್ರಿ ಆಕಿ, ಟೇಸ್ಟಿಯಾಗಿ ಮಾಡ್ತಾಳ್ರಿ. ಇದು ಐತೆ ನೋಡಿ, ಬಾಸ್ಮತಿ ಅಕ್ಕಿ ಐತೆ ನೋಡು, ಅದು ತೊಗೊಂತೀನಿ. ಇದನ್ನ ಹಾಕ್ತೀಯ ಜೀರಾ ರೈಸ? ಜೀರಾ ರೈಸ್ ಹಾಕಿಬಿಡು, ಹೌದಿಲ್ಲ? ಬಾಸ್ಮತಿ ಅಕ್ಕಿ ಇರೋಲ್ದಕ್ಕದು ಹಂಗೆ ಮತ್ತೆ ಯಾವಾಗಾರ ಮಾಡೋಣಂತ. ಯಾಕಂದ್ರೆ ಅಮ್ಮ ಉಣ್ಣಂಗಿಲ್ಲ ಅದನ್ನು, ಬಾಸ್ಮತಿ ರೈಸ್ ಬ್ಯಾಡವಾ ಅಂತಾರೆ ಅವ್ರು. ಅದಕ್ಕೆ ಉಳ್ಳಾಗಡ್ಡಿ ನಳ ಬಂದವ್ರು ಯಾರಿಪ್ಪನು ನೀರು ತುಂಬಾಕ. ನಾನು ಎಲ್ಲ ಅಷ್ಟು ಕಸ ಹೊಡೆದೆ ಎದ್ದು, ಮತ್ತು ಹುಡುಗರಿಗೆ ಅಷ್ಟು ಕೆಲಸ ಜಾಸ್ತಿ ಆಕೈತೆ ತಡಿವ ಅಂಥೇಳಂದ ಒಳಗಿನವೆಲ್ಲ ಹಂಡೆ ಎಲ್ಲ ತಿಕ್ಲಿಲ್ಲ ರೀಪ, ತೊಳೆದು ಕೊಟ್ಟೀನಿ ಹಂಗೆ ತೊಳೆದಿಟ್ಟೀನಿ ರೀ ಅವನ್ನ. ಇನ್ನೊಂದು ಸಲ ನಳ ಬಂದಾಗ ತಿಕ್ಕಿದ್ರಾತಂತಂದು. ಏ ಸಾಕು ಬಿಡಮ್ಮ, ಸಾಕು ತಗೋ. ಚಟ್ನಿ ಬೇಕಂದ್ರೆ ಆಮೇಲೆ ಹೆಚ್ಚನಂತ ಅಮ್ಮ. ಈಗ ಅಷ್ಟ ಸಾಕು. ಅಮ್ಮಗೊಂದಿಟ್ಟು ಇದನ್ನು ಮಾಡ್ಬೇಕು, ಸೇರ್ವಾ ಮಾಡ್ಬೇಕು. ಒಂದು ಸಲ ಒಂದು ನಾಲ್ಕೈದು ಪೀಸ್ ಇಡು ಅವ್ರಿಗೆ. ಕೊಬ್ಬರಿ ಹಾಕಿ ಮಾಡಂತಂತೆ ಅವ್ರಿಗೆ ಅಮ್ಮ. ಎಣ್ಣೆ ಕಾಯ್ಕಿಟ್ಟಿಮ್ಮ ಈಗ?
ಹಾಂ.
ಬಿಸಿಯಾಗಿಲ್ಲ ಇನ್ನು?
ಆಗೈತಿ.
ಆಗೈತೆ. ಇದನ್ನ ಎಣ್ಣಿನ ಬಿರಿಯಾನಿಗೆ ಅದು ಹಾಕ್ಬಿಡಮ್ಮ.
ಹ್ಞೂ.
ಮತ್ತು ಇದನ್ನು ಹಿಂದಕ್ಕೆ ಇಡಬೇಡ್ರಿ. ಬಿಸಿಯಾಗಿತ್ತಂದ್ರೆ ಹಾಕ್ಬಿಡು. ಉಳ್ಳಾಗಡ್ಡಿ ಫ್ರೈ ಮಾಡಾಕ್ರಿ ಈಗ. ಮತ್ತು ಲೇಯರ್ ಬಿರಿಯಾನಿ ಮಾಡ್ತಾ ಮತ್ತು ಏನೋ ಒಂದು ಬಿರಿಯಾನಿ ಮಾಡಿದ್ರೆ ಉಳ್ಳಾಗಡ್ಡಿ ಬೇಕರಿಪ್ಪ. ಉಳ್ಳಾಗಡ್ಡಿ ಆಮೇ ಕಡೆ ಹುಳಿ ಮೊಸರು ಅದು ಹಾಕ್ಬೇಕು ನೋಡ್ರಿ ಜಾಸ್ತಿ ರೀ. ಉಳ್ಳಾಗಡ್ಡಿ ಒಳಗೆ, ಮೊಸರಿನೊಳಗೆ, ಎಣ್ಣೆ ಒಳಗೆ ಏನು ಸಣ್ಣತನ ಮಾಡೋಂಗಿಲ್ಲ ಇಲ್ರಿ. ಇಲ್ಲತ್ತಂದ್ರೆ ಬಿರಿಯಾನಿ ಚಲೋ ಆಗಂಗಿಲ್ಲ ರೀ. ಕರೆಕ್ಟಾಗಿ ಮಸಾಲೆ. ಉಳ್ಳಾಗಡ್ಡಿ ನೋಡ್ಬೇಕಾಯ್ತು arishiya, ಮತ್ತು ಹೊತ್ತಿಗಿತ್ತವ ಮಾವು. ಹಾಂ, ಕೈಯಾಡಿಯಾ? ಹಾಂ ಹಾಂ, ಚಲೋ ಆಯ್ತು ಬಿಡುವ. ಹೊತ್ತಂಗಿಲ್ಲ ಅಂತ ಕೈಯಾಡ ಅಂತ್ರಿ. ಗೋಲ್ಡನ್ ಕಲರ್ ಆದ್ರೆ ಸಾಕವ ಅದಕ್ಕೆ. ಏನೂ ಇಲ್ಲ ಅಳ, ಈಗ ಇನ್ನೂ ಶಿವನೇ ದೇವ್ರು ಅನ್ನಕತ್ತಾವ, ಹೌದಿಲ್ಲ? ಇನ್ನೂ ಶಿವನೇ ದೇವ್ರು ಅನ್ನಕತ್ತಾವ ಈಗಿನ.
ಟಮಾಟಿ ಪಾಲಕ್ ತೊಗೊಂಡ್ ಬಾ ಹೋಗಿ.
ಪಾಲಕ್ ಟಮಾಟೆ ಹಣ್ಣ?
ಹಾಂ.
ಈಗ ಖಾಲಿ ಆದ್ವ?
ಟಮಾಟಿ ಖಾಲಿ.
ಅಷ್ಟದವ ಈಗವು? ಹ್ಞೂ ಹ್ಞೂ. ಪಾಲಕ್ ಎದಕ್ಕೆ?
ಬಿರಿಯಾನಿ ಹಾಕ್ತಾರೆ.
ಹಾಕ್ತೀಯಾ? ಹಂಗಾರೆ ಮೆಂತ್ಯ ತೊಗೊಂಬರ್ಲೇನ?
ಹಾಂ.
ಮೆಂತ್ಯ ಪಾಲಕ್ ಹಾಕಿ vegetable and non vegetable biryani ಮಾಡಿಬಿಡು, ಹೌದಿಲ್ಲ? ಹಾಂ, ಮತ್ತು ಹೂನರ ಅನ್ನ.
ಅನ್ನತೇನೆ ಮಕ್ಕ.
ಮೊದ್ಲಾಕಿ ಯಾಕೆ ಸಿಟ್ಟು ಬಾಯ್ತಿ ಅಂತ್ರಿ ಇವತ್ತು? ಎದಕ್ಕೆ ಸಿಟ್ಟು ಬಾಯ್ತಿ ಅಮ್ಮ?
ಇಲ್ಲ.
ಹಾಂ, ಹೇಳಿದ್ರೆ ಗೊತ್ತಾಗತ್ವ ನಮ್ಗೆ ಇದಕ್ಕೆ ಸಿಟ್ಟು ಬಂದೈತ್ವ ಈಕಿಗೆ ಅಂತ ಹೇಳಂದ. ಎದಕ್ಕೆ ಸಿಟ್ಟು ಬಂದೈತಿ ಹೇಳಿ ನಿನಗೆ, ಏನ್ರಿ ಬೇಕನ?
ಹುಬ್ಳಿಗೆ ಬಿಟ್ಟು ಹೋಗಿದ್ದಿಲ್ಲ.
ಅಯ್ಯೋ ಅಯ್ಯೋ, ಹುಬ್ಳಿ ಬಿಟ್ಟು ಹೋಗಿದ್ವಕ. ನಾವು ಬೆಳಿಗ್ಗೆ ಹುಬ್ಳಿಗೆ ಹೋಗೋದಿತ್ರಿಪ್ಪ ಇವತ್ತು, ಹೋಗಿ ಬಂದ್ವಿ ರೀ. ಆಕಿಗೆ ಸಿಟ್ಟು ಬಂದೈತೆ ಅಂತ ಅದಕ್ಕೆ ಬಿಟ್ಟು ಹೋಗಿದ್ದಕ್ಕೆ. ಆಕಿ ನೋಡಿದ್ರೆ ಶಾಲೆಗೆ ಹೋಗಿದ್ಲು ರೀ. ಶಾಲೆಗೆ ಹೋದಕ್ಕೆ ಆಕಿ ನಮಗೆ ಮತ್ತೆ ಹಿಂಗೆ ಮಾಡಾಕತ್ತಾಳ್ರಿ ಆಕಿ. ಒಂದಿನ ಶಾಲೆ ಬಿಡಾರಿಪ್ಪ, ಕರ್ಕೊಂಡು ಹೋಗಿ ನರ್ಸಿಯ ನಾನು, ಟೆನ್ಷನ್ ತೊಗೋಬೇಡ. ಹಾಂ, ಹೋಗಿ ಬಂದೆ ರೀ ನಾನು ತರಕಾರಿಗೆ ತೊಗೊಂಬಂದಿರಿಲ್ಲ. ಬೀನ್ಸ್, ಸೌತಿಕಾಯಿ ರೀ, ಮತ್ತು ಕೊತ್ತಂಬರಿ. ಕೊತ್ತಂಬರಿ ಹಾಕೊಂಡು ಒಂದು ಹರಿಯಾಗೆ ಬಿಡ್ರಿ. ಪಾಲಕ್, ಮೆಂತೆ, ಟೊಮೆಟೊ ಹಣ್ಣಿದ್ದಿಲ್ಲ. ಅರ್ಶಿಯ ನಳ ಬಂದ್ ಮಾಡ್ಬೇಕಂತ ಹೋಗ್ಯವ ಮಾಡೋಂದಿಟ್ಟು. ಹಾಂ ಹಾಂ, ಟೊಮೆಟೊ ಹಣ್ಣು, ಮೆಂತೆ, ಪಾಲಕ್ ಅದೆಲ್ಲ ತೊಗೊಂಬಂದಿರಿ ನಾನು. ಮೆಣಸಿನ್ಕಾಯಿ ಇದ್ದಿಲ್ಲ, ಮೆಣಸಿನ್ಕಾಯಿ, ಬೀನ್ಸ್ ಎಲ್ಲ. ಆಕೆಗೆ ಒಂದಿಷ್ಟು ಪಾಲಕ್ ಮತ್ತು ಒಂದು ಸೀಡು ಮೆಂತೆನ ಸ್ವಚ್ಛ ಮಾಡ್ಕೊಡ್ತೀನಿ ರೀ. ಈಗ ಇಲ್ಲ ಅರ್ಶಿಯ ಚಿಕನ್ ತೊಳ್ಕೊಂಬರ್ತಾ ಅಂತ್ರಿ. ಆರಿಪ ನೀರು ತುಂಬಾಕತ್ಲ. ನಾನೇ ಒಂದೊಂದು ಸೀಡು ಸೋಸ್ಕೊಂದಿರಿ ಇವನ್ನ. ಇವನ್ನ ಸೋಸಿನಿ, ಇವನ್ನ ಕ್ಲೀನಾಗಿ ತೊಳೆದು ಬಿಡೋದ್ರಿ ಈಗ. ತೊಳೆದು ಹೆಚ್ಚೋದು ಸಣ್ಣಗೆ ರೀ. ಇಲ್ಲಿ ನೋಡ್ರಿ, ಚಿಕನ್ನ ತೊಳ್ಕೊಂಬಂದೈತ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಇದ್ರೊಳಗೆ ಪಾಲಕ್ ಮೆಂತಿ ಏನು ನಾವು ಹೆಚ್ಚಿಟ್ಕೊಂಡಿವಲ್ರಿ, ಅದನ್ನ ಹಾಕೊಂಬಿಡೋಣ ಈಗ ಇದ್ರೊಳಗೆ ರೀ. ಇದು ಡಬ್ರಿ ದೊಡ್ಡ ತೊಗೋಬೇಕಾಯ್ತು, ಕೀಟ ತೊಗೊಂಡಾಳ್ರಿಪ್ಪ ಡಬ್ರಿ ಇದನ್ನು. ಅಲ್ಲಿ ಹೋಗಿ ಒಳಗೆ ಹೋಗಿ ತೊಗೊಂಬರಕ್ಕೂ ಅಲ್ಲಿ ಅಂತಾರೆ ಇವ್ರು. ಅದ್ರಾಗ ಹೆಂಗೆ ಕೈ ಆಡ್ತಾ ಕೈ ಆಡೋಲಕ್ಕ ಹೊಲ ಕಡೆ. ಇನ್ನೂ ಟೊಮೆಟೊ ಹಾಕ್ಬೇಕು, ಕೊತ್ತಂಬರಿ ಸೊಪ್ಪು ಹಾಕ್ಬೇಕು, ಅದಕ್ಕೆ ಉಳ್ಳಾಗಡ್ಡಿ ಕರಿದಿದ್ದು ಉಳ್ಳಾಗಡ್ಡಿ ಹಾಕಬೇಕು. ಇದು ಒಂಥರ ಟೇಸ್ಟ್ ಮಸ್ತ್ ಆಗತ್ತೆ ರೀ ಇದು. ಪಾಲಕ ಮೆಂತ್ಯ ಚಿಕನ್ ಜೊತೆ ಹಾಕಿ ಮಾಡಿದ್ರಿ ಆತ ಅದು. ಈಗ ಇದು ಟೊಮೆಟೊ ಹಣ್ಣು, ಕೊತ್ತಂಬರಿ ರೀ, ಮತ್ತು ಅದೆಲ್ಲ ಮಸಾಲೆ ರೀ. ಏನಪ್ಪ ಅಂತ ಹೇಳಿದ್ರಿ, ಇದು ಗರಂ ಮಸಾಲ ರೀ, ಆಮೇಲೆ ಕಡೆ ಚಿಕನ್ ಮಸಾಲ, ಧನಿಯಾ ಪುಡಿ, ಪೆಪ್ಪರ್ ಮಸಾಲ, ಇದು ಕಾಳು ಮೆಣಸು ಅಂತಾರಲ್ಲ ಅದು, ಒಣ ಮೆಣಸಿನ್ಕಾಯಿ ಪುಡಿ ರೀ, ಮತ್ತು ಅರ್ಶಿನ ಪುಡಿ ರೀ. ಅರ್ಶಿನ ಪುಡಿ, ಅರ್ಶಿಣನೇ ಇಲ್ಲಮ್ಮ ನಮ್ದು ಜಾಸ್ತಿ.
ಇದನ್ನ ಹಾಕ್ತಿ.
ಬಿರಿಯಾನಿ ಮಸಾಲ ಹಾಕ್ತೀಯಾ? ಹಾಂ, ಒಂದು ಪ್ಯಾಕೆಟ್ ಬಿರಿಯಾನಿ ಮಸಾಲ ಹಾಕಾಕತ್ತಾಳ್ರಿ ಈಕಿ. ಉಪ್ಪೊಂದು ಹಾಕು. ಉಪ್ಪಿಲ್ಲ ಅಂದ್ರೆ ಹರಿದು ಹಾಕು ಒಂದು.
ಜಗ ಸಾಕ.
ಹ್ಞೂ, ಹಾಕು. ಇನ್ನೊಂದು ಸ್ವಲ್ಪ ಹಾಕು. ಉಪ್ಪು ಸಾಲಲ್ಲ, ಅವು ಇವನ್ನ ಹಾಕು. ಕರ್ದಿಲ್ಲ ಈಗ ಉಳ್ಳಾಗಡ್ಡಿ ಒಂದೆರಡು ಹಾಕೋದಕ್ಕೆ. ಹಿಂಗೆ ಇದು ಮಾಡಿ ಇದೈತೆ ನೋಡು, ಕಸ್ತೂರಿ ಮೆಂತಿ ಹಾಕೊಂದು ತಟ್ಟಗೆ. ಹ್ಞೂ, ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೋದು ಡಬ್ಬಿ ಒಳಗೈತೆ ನೋಡು. ಸಾಕು ಬಿಡು, ಸಾಕು. ಇದ್ರಾಗೈತೆ ನೋಡು.
ಈ ಥರ ಎಲ್ಲ ಹಾಕಿದ್ರೆ ಬಿರಿಯಾನಿ ಮಸ್ತ್ ಆಕೈತ್ರಿಪ್ಪ ಅದು. ಸಾಕ್ತಾವ. ಈಗ ಅದನ್ನು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಮೊಸರು ಹಾಕ್ರಿ ಬೇಕಂತ ಹೇಳಿದ್ರೆ ಒಂದು ಸ್ವಲ್ಪ.
ಅಲ್ಲೈತೆ ನೋಡಿ ಮೊಸರು.
ಎಲ್ಲಿ?
ಫ್ರಿಜ್ಜು.
ಹಾಕ್ತಿ ಈಗ ಏನು ಆಮೇಲೆ ಗ್ರೇವಿ ಒಳಗೆ ಹಾಕೊಂತ ಬಿಡು.
ಈಗ ಹಾಕೊಂತ ಕರೆಕ್ಟ್ ಮಿಕ್ಸ್ ಆಗುತ್ತೆ.
ಒಡೆದು ಬಿಡೈತೆ ಅದು ಸ್ವಲ್ಪ. ಆಮೇಲೆ ಕಡೆ ಹಾಕಿದ್ರೆ ಚಲೋ ಆಕೈತಿ. ಅದಕ್ಕೆ ಚಲೋ ಹೊತ್ನ್ಯಾಗ ಕೈ ಆಡ್ಬಿಡಿ. ಈಗ ಅದನ್ನ ಕೈ ಆಡಿ ಸ್ವಲ್ಪ ಹೊತ್ತು ನೆನೆ ಇಟ್ಬಿಟ್ವಿ ಅಂತ ಹೇಳಿದ್ರೆ ಪೀಸ್ಗೆಲ್ಲ ಇದು ಹತ್ತಿ ಬಿಡೈತ್ರಿ, ಮಸಾಲೆ ಎಲ್ಲ ಹತ್ತೈತಲ್ರಿ, ಚಲೋ ಆಕೈತ್ರಿ. ಇಲ್ಲಿ ನೋಡ್ರಿ, ಇದು ಮಿಕ್ಸ್ ಮಾಡಿದ್ರಿ ಎಲ್ಲ. ಅಲ್ಲಿ ಚಾ ಇಟ್ಟೇನ್ರಿಪ್ಪ ನಾನು. ಅಮ್ಮಗೆ ಹೋಗಿ ಈಗ ತರಕಾರಿ ತೊಗೊಂಬರಂದ ಚಾರ್ಜರ್ ಬಲ್ ಫಸ್ಟ್ ಹೋಯ್ತೀರಿ ನಾನು. ಯಾಕಂದ್ರೆ ಈಗ ಕುಡ್ದು ಹೋಗಿದ್ರು ಅಂತ ಅಂದು ಅಮ್ಮ ಚಾ ತರ್ಬೇಕಾಯ್ತು ಬಿಡು ಅಂದ್ರೆ, ಆಯ್ತು ಬಿಡಮ್ಮ ಹಂಗಾದ್ರೆ ಅಂತಂದು ಅದಕ್ಕೆ ಇಟ್ಟೀನಿ ರೀ ಚಾನ. ಚಾ ಕೊಟ್ಟು ಬರ್ತೀನಿ ರೀ ಹೋಗಿ. ಇದನ್ನು ಮುಚ್ಚಿಟ್ಬಿಡೋಣ ಸ್ವಲ್ಪ ಹೊತ್ತು.
ಇವಾಗ ಒಂದು ಡಬ್ಬಿದೊಳಗೆ ನೀರು ಕಾಯ್ಕಿಟ್ಟಿವಿ. ಮತ್ತು ಏನೇನು ಹಾಕೋದು ವರ್ಷ ಇದಕ್ಕೆ?
ಯಾಲಕ್ಕಿ, ಲವಂಗ, ಕಾಳು ಮೆಣಸು, ಚಕ್ಕಿ.
ಅದೆಲ್ಲ ಗರಂ ಮಸಾಲೆ ಅದೆಲ್ಲ?
ಸಾಜೀರ್ಗಿ, ಗರಂ ಮಸಾಲೆ ಎಲ್ಲ.
ಅಂದ್ರೆ ಗರಂ ಮಸಾಲೆಗೆ ಬೇಕಾಗಿರೋ ಸಾಮಗ್ರಿ, ಹೌದಲ್ಲ? ಪಲಾವ್ ಎಲೆ ಸಾಕು ಬಿಡಿ, ಎರಡು. ಅಯ್ಯೋ, ನಾಲ್ಕು ಹಾಕಿದ್ಲು ರೀ.
ಮೂರು.
ಮೂರು ಹಾಕಿದೆ, ಇರ್ಲಿ ಬಿಡು.
ಒಂದು ಚಕ್ಕರ್ ಮಗ್ಗಿ, ನಾಲ್ಕು ಏಲಕ್ಕಿ, ಲವಂಗ, ಏಲಕ್ಕಿ, ಸಾಜೀರ್ಗಿ, ಚಕ್ಕಿ ಮತ್ತು
ಕಾಳು ಮೆಣಸು, ಸಾಜೀರ್ಗಿ ಅರ್ಶಗೂ ಗೊತ್ತೈತ್ರಿ. ಲಿಂಬೆನ?
ನಿಂಬೆ ತಡಿ, ಸ್ವಲ್ಪ ಉಪ್ಪು.
ಇವಾಗ ಮತ್ತು ಲಿಂಬೆಹಣ್ಣು ರೀ. ಅದ್ರೊಳಗೆ ಹಾಕಿದ್ಲ ಅರ್ಶಿಣು. ಮೆಣಸಿನ್ಕಾಯಿ ಈಗ ಹಾಕ್ಬೇಕು ಮಮ್ಮಿ.
ಮತ್ತೆ ನೋಡು ಅದಕ್ಕೆ.
ನೋಡಿ ಇಷ್ಟು.
ಹ್ಞೂ, ಸಾಕು ಬಿಡು. ಹ್ಞೂ, ಇನ್ನೂ ಸ್ವಲ್ಪ ಹಾಕತ್ಲ ರೀ. ಸಾಕು ಬಿಡು ಅರ್ಶಿ. ಇವಾಗ ಚಿಕನ್ ಏನು ಗ್ರೇವಿ ಮಾಡಿ ಇಟ್ಕೊಂಡಿವಲ್ರಿ, ಅದು ಹಾಕ್ಬೇಕೇನ?
ಇದನ್ನ ಹಾಕ್ಬೇಕು ಇದನ್ನ.
ಮತ್ತು ಉಳ್ಳಾಗಡ್ಡಿ?
ಕಲಿಸಿಟ್ಟ ದಿನ ಅದು.
ಅಮ್ಮಿ ಏದಲ್ಲ.
ಅವು ಬೇಕಲ್ಲ ಉಳ್ಳಾಗಡ್ಡೆ, ಆಮೇಲೆ ಅನ್ನ ಹಾಕೊಂಡು.
ಜರ.
ಬೇಡ ಈಗ.
ಅದ್ರೊಳಗೆ ಹಾಕ್ಬೇಡ ಅರ್ಶಿಯ.
ಚಿಕನ್ ಕಲ್ಸಿಡಾಗ ಹಾಕಿ ಅಲ್ಲ.
ಏದಲ್ಲ.
ಹಾಂ, ಹಾಕ, ಎಣ್ಣೆ ಕದಿರ್ತೈತಿ.
ಹಾಂ.
ಮೆಣಸಿನ್ಕಾಯಿ. ನಮ್ಮ ಅರ್ಶಿಯ ನೋಡ್ರಿ ಇಲ್ಲಿ ಎದುರಿ ಚಟ್ಪಟ್ ಅನ್ನತ ಅಂತೇಳಿ. ಅರ್ಶಿಯ, ಪಟ್ ಅಂತ ಹೇಳಿ ಇದು ಹಾಕ್ಬಿಡು ಚಿಕನ್. ಎಲ್ಲಿ ಚಿಕನ್ ಎಲ್ಲ ಚಲ್ತಾಳೇನ್ರಿ ಈಕಿ. ಹಾಂ, ಇವಾಗ ಹಾಕು. ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇವಾಗ ಇದು ಸ್ವಲ್ಪ ಲೈಟಾಗಿ ಕುದಿಯತೈತ್ರಿ, ಅಕ್ಕಿ ಹಾಕೊಂಡ್ಬಿಡ್ಬೇಕು ಇವಾಗ.
ಲೇಟ್ ಹಾಕುದಾಕತ್ತ.
ಲೈಟಾಗಿ.
ಲೈಟ್.
ಇವಾಗ ಅಕ್ಕಿದೆಲ್ಲ ಹಾಕಿದೈತ್ರಿ, ಮಿಕ್ಸ್ ಮಾಡ್ಕೊಳ್ಳೋಣ.
ಕೊತ್ತಂಬರಿದೆಲ್ಲ ಸೋಸಾತಿಯ ಮಮ್ಮಿ?
ಹ್ಞೂ ನಮ್ಮ, ಇಲ್ಲ ತಂದು ಫ್ರಿಜ್ ಹಿಡಿಯಂಗ ಇಲ್ಲ ಮಮ್ಮಿ, ಹಂಗೆ ಇಟ್ಬಿಟ್ನಿ ಅಂದ್ರೆ ಗಿಡ ಗಿಡನ.
ಹೌದು.
हम पानी डाल तुम्हें।
ಹಾಂ, ಒಂದು ಹನಿ ಹಾಕಮ್ಮ ಅದಕ್ಕೆ ನೀರ, ಸ್ವಲ್ಪ ಹಾಕು.
ಅರ್ಷಿಯಾ ಬಿರಿಯಾನಿ ಮಸ್ತ್ ಮಾಡ್ತಾಳೆ ಮಮ್ಮಿ.
ಹೌದಮ್ಮ, ಮಸ್ತ್ ಮಾಡ್ತಾವ್ರಮ್ಮ.
ಹ್ಞೂ, ಅರ್ಷಿಯಾ ಬಿರಿಯಾನಿ ಲಾಜವಾಬ್ ಇರ್ತೈತಿ.
ಹ್ಞೂ, ಮಸ್ತ್ ಮಾಡ್ತಾಳೆ, <laughs> ಚಲೋ ಮಾಡ್ತಾಳಮ್ಮ ಆಕೆ.
ಅದ ಅರ್ಷಿಯಾಗೊಂದು ಈಗ ಅಂಗಡಿ ಓಪನ್ ಮಾಡ್ಕೊಟ್ಬಿಡುನು.
ಕರೆಕ್ಟಾಗಿ ಉಪ್ಪು ಖಾರ. ಅರ್ಶಿಯಾಗ ಇಬ್ರು ಕೂಡ ಇಟ್ಬಿಡ್ರಲ್ಲ, ಇಬ್ರು ಕೂಡ ಇಟ್ಬಿಡ್ರಿ.
ಅಂಗಡಿ ಓಪನ್ ಮಾಡಿ. ಹಾಂ, ಅರ್ಷಿಯಾ ಬಿರಿಯಾನಿ ಮಾಡ್ತಾಳ, ನಾ ಸರ್ವ್ ಮಾಡ್ತೇನೆ ತಗೋ.
ಹಾಂ, ಅರ್ಶಿಯ ಬಿರಿಯಾನಿ ಸೆಂಟರ್ ಅಂತ ಹೇಳಂದು ಹೌದಿಲ್ಲ?
ಹ್ಞೂ, ಅರ್ಶಿ <laughs> ತಿಂದಿದ್ದು.
ನಾನು ಒಂದು ಬಾಂಡೆ ತೊಳ್ಯಾಕ ಬರ್ತೀನಿ ಅಂತ. ಹ್ಞೂ, ಮತ್ತೆ ಮತ್ತೆ ತೊಳ್ಯಾಕೆ ನಾವೇ ಇಟ್ಕೊಂತೀರನ? ನಾವೇ ಇದೀವಲ್ಲ ಅಷ್ಟ್ರು.
ಹ್ಞೂ, ನಾವದು ಬಿಡು.
ಹ್ಞೂ, ಹೌದಿಲ್ಲ, ಅದನ್ನ ಪೇಮೆಂಟ್ ನಾನು ಕೊಡತ್ತೀನಿ ರೀ.
ಅದಂತೀನಿ.
ಹ್ಞೂ, ಮತ್ತೇನು ಮಾಡ್ತೀರಿ?
ಹ್ಞೂ, ಕೊತ್ತಂಬರಿ ಸೋಸ ಈಗ ಫಸ್ಟ್.
ಹ್ಞೂ, ಕೊತ್ತಂಬರಿ ಸಸ್ತಾ ಆಗೈತೆ, ನಾವು ಒಂದೊಂದು ದುಬಾರಿ ಆಕೈತಿ, ಒಂದು ಸಸ್ತಾ ಆಕೈತಿ.
ಎಷ್ಟಾಗೈತಿ ಈಗ?
ಈಗ 5 ರೂಪಾಯಿ ಒಂದವು.
ಹ್ಞೂ.
ಎರಡು ಸೀಳು ತೊಗೊಂಬಂದೆ ನಾನು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಹಾಕಿಲ್ರಿ ಅದ್ರೊಳಗೆ, ಹಾಕಿಲ್ಲ. ಮತ್ತೆ ಈಗ ನೆನಪಾಗ್ಬಿಟ್ಟೈತ್ರಿ ಆಕಿಗೆ, ಅಮ್ಮಿ ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ ಅಂತಂದ. ಏರ್ ಬಿಡು ಏನಾಗಿಲ್ಲ, ಹಾಕಿ ಈಗ ಏನಾಯ್ತು ಅಂದೆ, ಹಾಕಿಲ್ಲ ರೀ. ಕುದಿಯಾಕೈತೆ ಮದ.
हाँ
ಅಕ್ಕಿ ಇದು ನೀರು ಬಸಿವ ಅಂತ ಹೇಳ್ರಿ. ಅಕ್ಕಿದು ನೀರು ಬಸಿಲೆ ಅಕ್ಕಿದ.
हाँ
ಹ್ಞೂ, ಇಲ್ಲಿ ನೋಡಿರಿ ಗ್ರೇವಿ ಮಾಡಿದ ಡಬ್ರಿನರಿದು, ಅದ್ರಾಗ ಒಂದು ಅರ್ಧ ತೆಗ್ದೀವಿ. ಈಗೇನು ಮಾಡ್ದಂದ್ರೆ ಇದ್ರಾಗ ಅನ್ನ ಹಾಕೊಂಬಿಡೋದ್ರಿ. ಅನ್ನ 50% ಅಲ್ಲ 80% ಕುದ್ಬಿಟ್ಟೈತದ. ಎಲ್ಲಿ ಮಿಜ್ಜಾಕೈತಿ ಏನ್ರಿ ನಮ್ಮ ಅನ್ನ. ಇವರಲ್ಲಿ ಹೊರಗೆ ಹೋಗಿದ್ರು, ನಾನು ನೋಡಿದೆ ಮತ್ತದನ್ನ. ಗ್ರೇವಿ ಭಾಳ ಆಕೈತೆ ರೀ ಅರ್ಶಿ, ಗ್ರೇವಿ ಭಾಳ ಆಕೈತಿ.
हाँ ಬಳಕೆದೆ
ಹ್ಞೂ, ಒಂದು ಅರ್ಧ ಇಡು ಹಂಗೆ ಬೇಕಂದ್ರೆ.
ನೋಡಿ ಸಾಕಿಷ್ಟ.
ನಾಳೆ ಬೆಳಿಗ್ಗೆ ಅನ್ನ ಉಳಿತಂದ್ರೆ ಸ್ವಲ್ಪ ಹಾಕು. ಹ್ಞೂ, ಯಾಕಂದ್ರೆ ತಳದಾಗ ಗ್ರೇವಿ ಭಾಳ ಐತಿ. ಈಗ ಅಗಲ್ ಮಾಡೋದನ್ನ ಅನ್ನ ನೋಡಲ್ಲ ಆಚೆ ಕಡೆ. ಹ್ಞೂ, ಹಂಗೆ ಮಾಡಿ.
ತಡಿ, ನಾ ಹಾಕ್ತೇನೆ ಕೊಡು.
ಪುದೀನ ತೊಗೊಂಬಂದಿಲ್ಲಲ್ಲಮ್ಮ, ಉಳ್ಳಾಗಡ್ಡಿ ರೀ ಇವು. ಒಂದೆರಡು ತೆಗಿ, ಇದಕ್ಕೆ ಗ್ರೇವಿಗೆ ಹಾಕಕ್ಕೆ ಬರತ್ತೆ, ಚಿಕನ್ ಗ್ರೇವಿಗೆ.
ಸ್ವಲ್ಪ ತೆಗೀಲಿ ಇದು, ಸ್ವಲ್ಪ ತೆಗೀಲಿ.
ಅಮ್ಮರಿ ಸಾರು ಮಾಡ್ಬೇಕ್ರಿ ಈಗ. ಹಾಂ, ಹೆಂಗೆ ಮಾಡ್ತೀನಿ ನೋಡುವ.
ನೀ ಹೇಳ್ದಂಗೆ ಜಲ್ದಿ ಜಲ್ದಿ ಆತೈತಿಲ್ಲ
ಹಾಂ, ಹಾಕ್ಬಿಡು ಹಾಕ್ಬಿಡು ಹೋಗ್ಲಿ ಕಡೆ. ಭಾಳ ಗ್ರೇವಿ ಆಕೈತೇನಂತ ನಾನು ಅನ್ಕೊಂಡೆ. ಭಾಳ ಮಸಾಲೆ ಆತಂದ್ರೆ ಏನು ಮಾಡ್ತಿದ್ದೆ ಆಮೇಲೆ ಕಡೆ, ಹೌದಿಲ್ಲ?
ನೋಡಿ ಹೇಳು ಮತ್ತ.
ಚಿಕನ್ ಚಿಕನ್ ಅಷ್ಟು ಹಾಕು. ಹಾಂ, ಹಂಗೆ ಚಿಕನ್ ಚಿಕನ್ ಅಷ್ಟು ಹಾಕಿಬಿಡು. ಕೆಳಗನ ಗ್ರೇವಿ ಭಾಳ ಐತದ ಅದಕ್ಕೆ. ಹಾಂ, ಒಂದೆರಡು ಬೇಕಂದ್ರೆ ಅದ್ರಾಗ. ಹ್ಞೂ, ಅಗಲ್ ಮಾಡೋಣ ನೋಡಿ, ಸಾಕನ್ನ ಸ್ವಲ್ಪ ಹಾಕ್ತಿ. ಯಾಕಂದ್ರೆ ಮಸಾಲೆ ಭಾಳ ಆತಂದ್ರೆ ಅದು ಇದಾಗ್ಬಿಡತ್ರಿಪ್ಪ, ಚಲೋ ಅನ್ಸಂಗಿಲ್ಲ ರೀ. ಹ್ಞೂ, ತಗೋ ಈಗ ಹಾಕ್ಬಿಡು. ಅಷ್ಟು ಹಾಕ್ಬಿಡು ಈಗ ಅನ್ನ ಅದನ್ನ ಅಷ್ಟು.
ಸುಡ್ದೈತೇನದು ತಬಲ್ ಹಾಕ್ಲೇನತ್ತಂದ್ರೆ
ಮುಗೀತು.
ಈಗ ಆತು ನೋಡ್ರಿ ಹಾಕೋದು. ಕೊತ್ತಂಬರಿ ಒಂದು ಸ್ವಲ್ಪ ಮ್ಯಾಗ ಹಾಕೋದ್ರಿ. ದಮ್ ಇಟ್ಬಿಟ್ನಂದ್ರೆ ಬಿಸಿ ಆಗ್ಬಿಟ್ನಂದ್ರೆ ಮುಗೀತ್ರಿ ಈಗ. ಮತ್ತೇನಾಗ್ತಿಮ್ಮ?
ಫುಡ್ ಕಲರ್ ಸ್ವಲ್ಪ ಹಾಕ್ತೀನಿ ತಡಿ.
ಬ್ಯಾಡ ಬಾ, ಫುಡ್ ಕಲರ್ ಏನು ಮಾಡ್ತಿದ್ದಿ? ಅಯ್ಯೋ ಬ್ಯಾಡ ಬಾ, ಬೇಡ, ಇಲ್ಲಿ ಬಾ, ಅದು ಕೆಂಪು ತಮ್ಮ.
ಸ್ವಲ್ಪ ಗ್ರೀನ್ ಹಾಕೊಂತೀನಿ, ಸ್ವಲ್ಪ ಹಾಕಿಸ್ತೀನಿ.
ಬ್ಯಾಡ ಬಾ, ಬೇಡ ಬ್ಯಾಡ ಬಾ ಅಮ್ಮ. ಗ್ರೀನ್ ಒಂದಾದ್ರೆ ಚಲೋ ಆಗಂಗಿಲ್ಲ, ಅದಕ್ಕೆ ಬ್ಯಾಡ ಬಾ. ಈಗ ಸಣ್ಣ ಉರಿ ಇಡ್ಬೇಕ್ರಿ, ಅಗ್ದಿ ಸಣ್ಣ ಉರಿ ಇಟ್ಟು ಮ್ಯಾಗ ಮುಚ್ಚಳ ಮುಚ್ಚಿಬಿಡಮ್ಮ ಕರೆಕ್ಟಾಗ ಅಂತದು. ಅದ್ರ ಮ್ಯಾಗ ಒಂದು ಕಲ್ಲು ಹೇರಿಬಿಡು, ಗುಣ್ಕಲ್ಲು ಹೇರಿಬಿಡು. ಹಾಂ ಆಕೈತಿ ಈಗ. ಈಗ ಅಮ್ಮಾಗ ಸಾರು ಮಾಡ್ಬೇಕ್ರಿ ನಾನು. ಅದೆಲ್ಲ ಮಸಾಲೆ ಹಾಕೊಂಡು ಕೊಡ್ತೀನಿ ರೀ. ಈಗ ಈಗ ಮಾಡ್ವಲ್ಲಕ್ರಿ. ಚಿಕನ್ ಕುದಿಯಕ್ಕೆ ಇಟ್ಬಲ್ಲ ನೋಡಿ ಚಿಕನ್. ಅದು ಬಿರಿಯಾನಿ ನೋಡಮ್ಮ ಹೊಗೆ ಬರಕತ್ತಂದ್ರೆ ಬಂದ್ ಮಾಡಿಬಿಡೋದನ್ನ. ಇಲ್ಲಿ ಇದನ್ನ ಮಾಡಕತ್ತಾಳ್ರಿ ಅವ್ರ ದಾದಿಗೆ ದಾದಾಜಿಗ್ರಿ ಚಿಕನ್ ಪಲ್ಯ.
ಇನ್ನೂ ಬರತ್ತಿಲ್ಲ, ಸ್ವಲ್ಪ ಸ್ವಲ್ಪ ಬರತೈತಿ.
ಇನ್ನೂ ಬರಾಕತ್ತಿಲ್ಲ, ಮುಚ್ಚಿಬಿಡು. ಐತಿಲ್ಲ ಉರಿ ಕೆಳಗರ.
ಐತಿ, ಸ್ವಲ್ಪ ಸ್ವಲ್ಪ ಬರತೈತಿ.
ಹ್ಞೂ ಮುಚ್ಚಿಬಿಡು ಮುಚ್ಚಿಬಿಡು ಗಪ್ಪನ. ಇಲ್ಲಿ ನಾನು ಸ್ವಲ್ಪ ಚಪಾತಿ ಹಿಟ್ಟು ನಾದ್ ಕೊಡ್ಬೇಕಂತ್ರಿ. ಚಪಾತಿ ಹಿಟ್ಟು ನಾದ್ ಕೊಡ್ತೀನಿ ರೀ, ಒಂದು ನಾಲ್ಕರಿ ಸಾಕು. ಮತ್ತು ಬಿರಿಯಾನಿ ಮಾಡಂದ್ರೆ ಇದು ಚಟ್ನಿ ಇರ್ಲ ಅಂತ ಹೆಂಗ್ರಿ, ಹಾಗಾಗಿ ಚಟ್ನಿ ಮಾಡಾಕಿ ಸೌತೆಕಾಯಿ ಮತ್ತು ಇದು ಕ್ಯಾರೆಟ್ ತೊಗೊಂಡು ಹೆರ್ಜಾಕತ್ತಾಳ್ರಿ ಈಕಿ. ನಮ್ದು ಈಗ ಬಿರಿಯಾನಿ ಆತ್ರಿ. ಈಗ ಆಕಿ ಅರ್ಶಿಯ ಮಿಕ್ಸ್ ಮಾಡಕತ್ತಾಳ್ರಿ ಅದನ್ನ. ಮಸಾಲೆ ಏನು ಬಿಡ್ರಿ ಮಸ್ತ್ ಆಕತ್ರಿ. ತಳದಾಗಿನ ಹೊತ್ತೈತಿನಿಲ್ಲಲ್ಲ,
ಇಲ್ಲ ಇಲ್ಲ,
ಕೈ ಚಲೋ ಕೈ ಬಿಡು. ಆಯ್ತಾರಿಪ್ಪ ಬಿರಿಯಾನಿ ಏನ ಹೇಳ್ಬೇಕು ಈಗ. ಅರ್ಶಿಯ ಮಾಡಿದ ಬಿರಿಯಾನಿ ಮಸ್ತ್ ಐತೆ ನೋಡಿ.
ಮಸ್ತಾಗೈತಿ.
ಬೇಕಿಂಗ್ ಕರ್ಕೊಂಡು ಉಣ್ಣಾಕತ್ತೇನ?
ಇಲ್ಲೇ ಬಾ, ಅದ ಬರತೈತಿ.
ಆ ಟಿವಿ ನೋಡ್ಕೊಂತ ಮೇಲೆ ಕೆಳಗದ ಎಷ್ಟು ಯಾಕೆ ತಿಂತ ಹೋಗಲ್ಲಕ್ಕ.
ಹಂಗೇನಿಲ್ಲ, ಕಣ್ ಕೆಳಗೆ ಇರ್ತಾವ ಚಿಕನ್ ಕಡೆ.
ಹಾಗೇನಿಲ್ಲ ಅದಿಲ್ಲ. ಹಾಂ ಹಾಂ ಅದನ್ನ ಕೇಳಿದ್ ನಾವು ಮತ್ತು ನಾ ಚಲೋ ಆಗೈತೆ. ಅದಕ್ಕೆ ಹೇಳ್ರಿ ಅರ್ಶಿಯ ನಾನು ಕೂಡಿ ಬಿರಿಯಾನಿ ಬಿಸ್ನೆಸ್ ಮಾಡಿಬಿಡ್ತೀವಿ ಅಂತಂದು ಹೋಟೆಲ್ ತರ್ದು ಬಿಡ್ತೀವಿ ಅಂತೇಳಂದು.
ಮಸ್ತಾಗೈತಿ ಮಿಚ್ಚಗಿ.
ಹಾಂ ಯಾವಾಗ ಈಗ ಇಡ್ಬೇಕಾ ನಾಳೆ ಇಡ್ಬೇಕಾ ಹೋಟೆಲ?
ಏನು ಹೋಟೆಲ್?
ಹ್ಞೂ
ಹೋಟೆಲ್ ಈಗ ಇಟ್ರೆ ಚಲೋ.
ನಾಳೆಯಿಂದ ಇಡ್ರಿ, ನಾಳೆ ಸಂಡೇ ಅಲ್ಲ, ಸಂಡೇ ಜಾಸ್ತಿ ಹೋಗ್ತೈತಿ.
ಕಸ್ಟಮರ್ ಭಾಳ ಬರ್ತಾರ ನಾಳೆ.
ಮಕ್ಕ ನೋಡ್ಕ್ಯಾರ ನಿಮ್ದು ಇಡೋದು. ನಿಮ್ದಿಲ್ಲ ಐತ್ರಿ, ನೀವು ಹಾಕೊಂಡು ಅಮ್ಮ ಹಾಕೊಡಕತ್ತೀರಿ ನೀವು? ಹ್ಞೂ ಹಾಕಿ ಇರ್ತವ್ರಪ್ಪ, ಅಮ್ಮ ಕುಡ್ದಿಟ್ಟು ಬೇಸ್ಕೊರಿ ನಡಿತೈತಿ. ಚಂದ ಕಾಣ್ದವು, ಅಮ್ಮ ಬ್ಯಾಡ ಬೇಡ ಅಂತಾರ. ನೋಡಮ್ಮ ಅಲ್ಲಿ ಹೆಂಗೆ ಕಾಣಕತ್ತಾರ್ರಿ ಅರ್ಗೆ ಇಮ್ರಗಳೀರಿ. ಬಿರಿಯಾನಿ ರೆಡಿ ಹಾಕೊಂತಾರ ಈಗ ಅವ್ರು. ಹೊಂಟಿದ್ರಿ ಅವರು, ನಾವ ಊಟ ಮಾಡಿ ಹೋಗಂತಾಳ್ರಿಪ್ಪ ಅಂತೇಳಂದ.
ಹಾಕಿ ಕೊಡ್ಬೇಕ್ರಿ ಈಗ ಅವ್ರಿಗೆ.
ಏನು ಮಮ್ಮಿ, ಚಪಾತಿ ಭಾಳ ಮಾಡ್ಯಾನ?
ಇಲ್ಲ.
ಹಿಟ್ಟೆಲ್ಲ ಹಚ್ಕೊಂಡ್ಬಿಟ್ಟೆಲ್ಲ ಮುಖಕ್ಕೆಲ್ಲ.
ಮಕ್ಕ ಕಚ್ಚಿದ್ದೀನಿ ನಾನು. ಇಲ್ಲ ಇಲ್ಲ ಅನ್ನಕತ್ತೀನಿ. ಅಮ್ಮಗೂ ಬಾಬಾ ಚಪಾತಿನ ಅವ್ರು ಶೀರಾ ಮಾಡಿತ್ತಲ್ಲ, ಬಿಸಿ ಚಪಾತಿ ಅಂತಾರ ಒಂದೆರಡು ಅಂತಂದ್ರೆ ರೊಟ್ಟಿ ಇದ್ದು ಬಿಡು ಬೇಡ ಅಂತ ನಾನು ಚಪಾತಿ ಮಾಡಿದೆ ಮತ್ತೆ.
ಆ ಕಡೆ. ಚಲೋ ಆತು ಬಿಡು.
ಚಪಾತಿ ಬಿಳಿ ಅನ್ನ ಬೇಕಂದ್ರೆ ಏನಿತ್ತು ಒಂಥರ ಗೊತ್ತಿಲ್ಲ ಒಟ್ಟು. ನೋಡ, ಬಿಳಿ ಅನ್ನ ಅಂತ ತೊಗೊಂಬೋಗೋರು ಸಣ್ಣ ಕುಕ್ಕರ್ ತೊಗೊಂಬಂದ್ಬಿಡು. ನಮ್ಮ ಅರ್ಶಿಯ ಮಾಡಿದಂಥ ಬಿರಿಯಾನಿ ಅಂತೂ ಸೂಪರ್ ಆಗಿತ್ತು ರೀ. ಎಲ್ಲರೂ ಇಷ್ಟಪಟ್ಟು ಊಟ ಮಾಡಿದ್ರೆ. ಅಮ್ಮ ಅಂತ ಉಣ್ಣಂಗಿಲ್ಲ ರೀ. ಹಾಗಾಗಿ ಅವ್ರಿಗೆ ಬಿಳಿ ಅನ್ನ ಮತ್ತು ಚಪಾತಿ ಗ್ರೇವಿ ಮಾಡಿದ್ರಿ. ಅದು ಟೇಸ್ಟ್ ಐತಂತ್ರಿ. ಅದನ್ನು ನಮ್ಮ ಅರ್ಶಿಯನ ಮಾಡಿದ್ರಿ, ಸೂಪರ್ ಆಗಿತ್ತು ರೀ ಅರ್ಶಿ ಮಾಡಿದಂಥ ಬಿರಿಯಾನಿ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.